ಈ ಹಸ್ತ ನಕ್ಷತ್ರ ಕನ್ಯಾ ರಾಶಿ ಅಂಡರ್ನಲ್ಲಿ ಬರುತ್ತೆ. ಕನ್ಯಾ ರಾಶಿಯ ಅಧಿಪತಿ ಯಾರು ಅಂತಂದ್ರೆ ಬುಧ. ಇನ್ನು ಈ ನಕ್ಷತ್ರದ ಅಧಿಪತಿ ಚಂದ್ರ. ಇನ್ನು ನಕ್ಷತ್ರದ ದೇವತೆ ಬಂದು ಸೂರ್ಯನಾರಾಯಣ ಸ್ವಾಮಿ ಆಗಿರುವಂಥದ್ದು. ಆದ್ಯನಾಡಿ, ಮಹಿಷಯೋನಿ, ದೇವಗಣ, ಇನ್ನು ಪೂಷಣಾಠ ಅನ್ನುವಂತಹ ನಾಮಾಕ್ಷರಗಳು ಬರ್ತವೆ. ಈ ಒಂದು ಹಸ್ತ ನಕ್ಷತ್ರದವರು ಯಾವತ್ತಿಗೂ ಕೂಡ ಒಂದು ಸಿದ್ಧಾಂತ ಇರುತ್ತೆ, ನಿಮ್ಮದೇ ಆಗಿರತಕ್ಕಂಥ ಸಿದ್ಧಾಂತ. ಯಾವತ್ತಿಗೂ ಒಂದು ಬೇರೆಯವರ ಅಧೀನದಲ್ಲಿರೋದಕ್ಕೆ ಇಷ್ಟಪಡಲ್ಲ. ಸ್ವತಂತ್ರ ಯೋಚನೆ, ಸ್ವಂತ ಬುದ್ಧಿ, ಮತ್ತೆ ಸೇಫ್ಟಿ ಆಗಿರಬೇಕು. ರಿಸ್ಕ್ ಅನ್ನ ತೆಗೆದುಕೊಳ್ತಕ್ಕಂಥ ವ್ಯಕ್ತಿಗಳಲ್ಲ. ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಯಾವತ್ತಿಗೂ ಕೂಡ ಒಂದು ಜಾಗರೂಕತೆ ಅನ್ನುವಂಥದ್ದು ನಿಮ್ಮಲ್ಲಿ ಸದಾ ಮನೆ ಮಾಡಿರುತ್ತೆ. ನೀವೇನೇ ಮಾಡಿದ್ರು ಜಾಗರೂಕರಾಗಿರ್ತೀರಿ. ಏನೇ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ, ಯಾರನ್ನೇ ನಂಬೇಕಾ, ಏನೇ ಮಾಡ್ಬೇಕಾ ಅಂತಂದ್ರೂ ಎಚ್ಚರಿಕೆ ಇರುತ್ತೆ ನಿಮ್ಮಲ್ಲಿ. ಯಾಕಂತಂದ್ರೆ ಅಷ್ಟು ಅಳುದು ತೂಗಿ ಒಂದು ಲೆಕ್ಕಾಚಾರ ಮಾಡಿ ಆ ಕೆಲಸಕ್ಕೆ ಕೈ ಹಾಕುವಂಥದ್ದು. ನಿಮ್ಮ ಒಂದು ಸಿದ್ಧಾಂತಗಳಿದೆಯಲ್ಲ, ಆ ಸಿದ್ಧಾಂತದ ಪ್ರಕಾರ ಇರ್ತೀರಿ. ಇನ್ನು ವ್ಯಾಪಾರ ಕೌಶಲ್ಯಗಳು ನಿಮ್ಮ ಹತ್ರ ಇರುತ್ತೆ. ಒಂದು ನಿಮ್ಮಲ್ಲಿ ಒಂದು ಟೆಕ್ನಿಕಲ್ ಕಮರ್ಷಿಯಲ್ ಮೈಂಡ್ ಇರುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗತ್ತೆ. ಇನ್ನು ಕ್ರಿಯಾಶೀಲರು, ಯಾವತ್ತಿಗೂ ಕೂಡ ಪಾದರಸದ ಹಾಗೆ ಸದಾ ಸಕ್ರಿಯವಾಗಿರ್ಬೇಕು. ಸುಮ್ಮನೆ ಕುಂತು ಸಮಯವನ್ನ ವ್ಯರ್ಥ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲ, ಸದಾ ಚಟುವಟಿಕೆಯಿಂದ ಇರತಕ್ಕಂತಹ ವ್ಯಕ್ತಿತ್ವ ಆಗಿರ್ತಕ್ಕಂಥದ್ದು, ಪಾರದರ್ಶಕವಾಗಿ ಜೀವನ ಮಾಡ್ತಕ್ಕಂಥದ್ದು, ಜೊತೆಗೆ ಬಹಳಷ್ಟು ವಿಭಾಗಗಳಲ್ಲಿ ಅಭಿರುಚಿಯನ್ನ ಬೆಳೆಸ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವ. ಸ್ವಲ್ಪ ಕೆಲವೊಂದು ಜನಗಳ ಪ್ರಭಾವದಿಂದ, ಜನಗಳ ಸಹವಾಸದಿಂದ ಕೆಲವೊಂದು ಚಟಗಳಿಗೂ ಕೂಡ ಜೀವನದಲ್ಲಿ ಕಾರಣ ಆಗುವಂಥದ್ದಿರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಗಮನದಲ್ಲಿರ್ಲಿ. ನಿಮ್ಮ ಸ್ವಂತ ಬುದ್ಧಿಯಿಂದ ಬಂದಿರಲ್ಲ, ಅದು ಬೇರೆಯವರ ಒಂದು ಮಾರ್ಗದರ್ಶನವೋ ಪ್ರಭಾವಗಳೋ ಅಥವಾ ಒತ್ತಡದಿಂದನೋ ಕೆಲವೊಂದು ಚಟಗಳು ನಿಮ್ಮ ಜೀವನದಲ್ಲಿ ಬಂದಿರುತ್ತೆ. ಅದನ್ನ ಕಂಟ್ರೋಲ್ ಮಾಡಿ ಇಟ್ಕೊಂಡ್ರೆ ಬಹಳಷ್ಟು ಸಾಧನೆ ಮಾಡುವಂತ ಕೆಪಾಸಿಟಿ ನಿಮ್ಮಲ್ಲಿರ್ತಕ್ಕಂಥದ್ದು. ಮತ್ತೆ ಈ ಕರಕುಶಲ ವಸ್ತುಗಳು ಅಂದ್ರೆ ನಿಮ್ಮಲ್ಲಿ ಒಂದು ಕ್ರಿಯೇಟಿವಿಟಿ ಇರುತ್ತೆ, ನಿಮ್ಮಲ್ಲಿ ಒಂದು ಡಿಫ್ರೆಂಟ್ ಆಗಿರತಕ್ಕಂಥ ಕಲೆ ಇರುತ್ತೆ ಒಳಗಡೆ. ಯಾಕಂತಂದ್ರೆ ಆ ತರ ಒಂದು ಏನು ಯಾವುದೇ ಒಂದು ವಸ್ತುದಲ್ಲಿ ನಿಮ್ಮದೇ ಆಗಿರುವಂತ ಏನೋ ಒಂದು ಆಕೃತಿಯನ್ನು ಕಾಣುವಂಥದ್ದು, ಅಂದ್ರೆ ಅದರಲ್ಲಿ ಒಂದು ಕಮರ್ಷಿಯಲ್ ಆಗಿ ಏನನ್ನಾದ್ರೂ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಕ್ಕಂಥದ್ದು, ಕೈಗಾರಿಕೆ ಕೆಲಸದಲ್ಲಿ ಅಂದ್ರೆ ಈ ಕ್ರಿಯೆ.